Agni, forever on fire.
ರಾಜ್ಯದಲ್ಲಿ ಮತ್ತೆ ಹೆಚ್ಚಾಗ್ತಾ ಇದೆ ಈ Zika ವೈರಸ್ನ ಭೀತಿ. ನೋಡಿ, ಇದುವರೆಗೂ ರಾಜ್ಯದಲ್ಲಿ ಒಟ್ಟು ಒಂಬತ್ತು Zika ಕೇಸ್ ಪತ್ತೆ ಆಗ್ಬಿಟ್ಟಿದೆ. ಬೆಂಗಳೂರಿನಲ್ಲಿ ಆರು, ಶಿವಮೊಗ್ಗದಲ್ಲಿ ಮೂರು, ಮೂವರಲ್ಲಿ ಸೋಂಕು ಕಾಣಿಸ್ಕೊಂಡಿದೆ. Zika Virus ಪತ್ತೆ ಹಿನ್ನೆಲೆ ಆರೋಗ್ಯ ಇಲಾಖೆ ಕೂಡ ಎಚ್ಚೆತ್ತುಕೊಂಡಿದೆ. ಗರ್ಭಿಣಿಯರಿಗೆ Zika ವೈರಸ್ನಿಂದ ತೀವ್ರ ಪರಿಣಾಮ ಹಿನ್ನೆಲೆ ಗರ್ಭಿಣಿಯರಿಗೆ ಸ್ಕ್ರೀನಿಂಗ್ಗೆ ಆರೋಗ್ಯ ಇಲಾಖೆ ಮುಂದಾಗ್ತಾ ಇದೆ. ಕಡ್ಡಾಯವಾಗಿ ಗರ್ಭಿಣಿಯರಿಗೆ ಟೆಸ್ಟ್ ಮಾಡೋಕೆ ಆರೋಗ್ಯ ಇಲಾಖೆ ಸೂಚನೆಯನ್ನ ನೀಡ್ತಾ ಇದೆ. ಬೆಂಗಳೂರು ಮತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಗರ್ಭಿಣಿಯರಿಗೆ ಟೆಸ್ಟ್ ಅನ್ನ ಕಡ್ಡಾಯಪಡಿಸಲಾಗ್ತಾ ಇದೆ. ನೋಡಿ, Zika Virus ಒಂದಲ್ಲ ಒಂದು, ಒಂದಾದ್ಮೇಲೆ ಒಂದು ವೈರಸ್ಗಳ ಹಾವಳಿ ಹೆಚ್ಚಾಗ್ತಾ ಇದೆ. ಇದೀಗ Zika Virus ನಿಧಾನವಾಗಿ ಹರಡ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾಗಿ ಎಚ್ಚೆತ್ಕೊಳ್ಬೇಕು, ಎಚ್ಚರಿಕೆಯಿಂದ ಇರಬೇಕು ಅಂತ ಆರೋಗ್ಯ ಇಲಾಖೆ ಕೂಡ ಸೂಚನೆಯನ್ನ ಕೊಡ್ತಾ ಇದೆ. ಅದರಲ್ಲೂ ಈ Zika Virus ಅನ್ನೋದು ಗರ್ಭಿಣಿಯರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆಯಂತೆ. ಗರ್ಭಿಣಿಯರಿಗೆ ಆದಷ್ಟು ಬೇಗ ಇದು ಅಟ್ಯಾಕ್ ಆಗತ್ತೆ ಬಹಳ ಈಸಿಲಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಗರ್ಭಿಣಿಯರು ಬಹಳ ಎಚ್ಚರಿಕೆಯಿಂದ ಇರಬೇಕು ಅನ್ನುವಂಥ ಸೂಚನೆಯನ್ನ ಜೊತೆಗೆ ಅವರಿಗೆ ಕಂಪಲ್ಸರಿ ಆಗಿ ಟೆಸ್ಟ್ ಅನ್ನ ಮಾಡಲೇಬೇಕು ಅನ್ನೋದನ್ನ ಆರೋಗ್ಯ ಇಲಾಖೆ ಹೇಳ್ತಾ ಇದೆ. ನೋಡಿ, ಬೆಂಗಳೂರಿನಲ್ಲಿ ಆರು, ಶಿವಮೊಗ್ಗದಲ್ಲಿ ಮೂರು ಈ ಸೋಂಕು ಕಾಣಿಸ್ಕೊಂಡಿರೋದು Zika Virus. ಹಾಗಾಗಿ ಬಹಳ ಮೃತುವಜ್ಜಿಯನ್ನ ವಹಿಸ್ಬೇಕಾಗುತ್ತೆ ಅವರವರ ಆರೋಗ್ಯದ ಬಗ್ಗೆ.
Zika ಬಗ್ಗೆ ಈಗಾಗಲೇ ಹೇಳಿದ್ದೀವಲ್ಲ, ಸುಮಾರು ನಮಗೆ ಒಟ್ಟು ಕಳೆದ ಒಂದು ಶಿವಮೊಗ್ಗದಲ್ಲಿ ಮೂರು ಪ್ರ ಪ್ರಕರಣಗಳು ಕಂಡುಬಂದಿತ್ತು. ಆಮೇಲೆ ಈಗ ಜಿಗಣಿಯಲ್ಲಿ ಆರು ಪ್ರಕರಣಗಳು ಕಂಡುಬಂದಿದೆ. ಎಲ್ಲ ಅದರಲ್ಲಿ ಬಹುತೇಕ ಎಲ್ಲ ಒಂದು ಅದರಲ್ಲಿ ಐದು ಜನ ಮಹಿಳೆಯರು, ಆರು ಜನ ಮಹಿಳೆಯರು, ಮೂರು ಜನ ಪುರುಷರು. ಯಾವುದೇ ರೀತಿಯ ಅಂಥ ಸಮಸ್ಯೆಗಳೇನಾಗಿಲ್ಲ. ಒಬ್ರಿಗೆ ಮಾತ್ರ ತೀರೋಗಿದ್ರು, ಆದರೆ ಅವ್ರಿಗೆ ಬೇರೆ ಒಂದು ಕಾಯಿಲೆ ಇತ್ತು. ಅವ್ರಿಗೆ ಈ ಮಯಸ್ಥೇನಿಯಾ ಗ್ರೇವಿಸ್ ಅಂತ ಒಂದು ಕಾಯಿಲೆ ಇದೆ, ಅದು ಮೊದಲೇ ಅವ್ರಿಗೆ ಆ ಕಾಯಿಲೆ ಕಾಯಿಲೆ ಒಳಪಟ್ಟಿದ್ರು ಅವರು. ಸೊ ಅದರಲ್ಲಿ ಝೀಕಾನು ಕೂಡ ಒಂದು ಇನ್ಸಿಡೆಂಟಲ್ ಫೈಂಡಿಂಗ್ ಅಷ್ಟೇ. ಬಟ್ ಝೀಕಾಯಿಂದ ಯಾರೂ ಆ ಥರದ ಒಂದು ಸಿವಿಯರ್ ಆಗಿ ಒಂದು ಪ ಪರಿಣಾಮ ಬೀರುವಂಥದ್ದೇನಿಲ್ಲ Zika. ಅದರಿಂದ ಹೆಚ್ಚು ಈಗ ಇರುವಂಥದ್ರ ಬಗ್ಗೆ ಅಲ್ಲಿ ನಾವು ಅದನ್ನು ಐಡೆಂಟಿಫೈ ಮಾಡಿದ್ವಿ. ಅಲ್ಲಿ ಸುತ್ತಮುತ್ತ ಎಲ್ಲ ನಾವು ಅಲ್ಲಿ ಅದಕ್ಕೆ ಏನೇನು ಕ್ರಮಗಳು ತೊಗೊಳ್ಬೇಕೆಲ್ಲ ತೊಗೊಳ್ತಾ ಇದ್ದೀವಿ. Zika ಬಗ್ಗೆ ಈಗಾಗಲೇ ಹೇಳಿದ್ವಿ.